ಭಾನುವಾರ ನಗರದ ಹೊರವಲಯದ ಹೋಟೆಲ್ ಒಂದರಲ್ಲಿ ಚಿಕ್ಕಬಳ್ಳಾಪುರ ಕಮ್ಮವಾರಿ ಸಂಘದ ಮುಂದಿನ ಚಟುವಟಿಕೆ ಬಗ್ಗೆ ಚರ್ಚೆ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಸಂಘದ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ನ ಸದಸ್ಯ ರಮೇಶ್ ಬಾಬು ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. ಈ ವೇಳೆ ಮಾತನಾಡಿದ ಅವರು, ಸಂಘದ ಅಭಿವೃದ್ಧಿ ಹಾಗೂ ಚಟುವಟಿಕೆಗಳ ಕುರಿತು ಮಾತನಾಡಿದರು. ಕಮ್ಮವಾರಿ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವ ಸಮುದಾಯದ ಮುಖಂಡರು ಕಾರ್ಯ ಶ್ಲಾಘನೀಯವಾಗಿದ್ದು, ನಗರದಲ್ಲಿ ಸಮುದಾಯ ಭವನಕ್ಕಾಗಿ ನಿವೇಶನವನ್ನ ಪಡೆದಿರುವುದು ಸಮುದಾಯದ ಏಳಿಗೆಗೆ ಸಹಕಾರಿಯಾಗಲಿದೆ. ಇದು ಒಳ್ಳೆಯ ಹಾಗೂ ಸ್ವಾಗತಾರ್ಹ ಬೆಳವಣಿಗೆಯಾಗಿದೆ. ಯುವಕರು ಹೆಚ್ಚು ಹೆಚ್ಚು ಮುಂದೆ ಬಂದು ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸಂಘದ ಹಿರಿಯ ಮುಖಂಡ ಅಶ್ವಥ್ ನಾರಾಯಣ ಮಾತನಾಡಿ, ಕಳೆದ ನಾಲ್ಕು ವರ್ಷಗಳಿಂದ ಸಂಘದ ಚಟುವಟಿಕೆಗಳು ಚುರುಕುಗೊಂಡಿದ್ದು, ಸಮುದಾಯ ಭವನಕ್ಕಾಗಿ ನಿವೇಶನವನ್ನ ಪಡೆದುಕೊಳ್ಳಲಾಗಿದೆ. ಆ ಭವನದಲ್ಲಿ ಸಮುದಾಯದ ಸಭೆ ಸಮಾರಂಭಗಳ ಜೊತೆಗೆ ತರಬೇತಿ ಕೇಂದ್ರವು ಕಾರ್ಯನಿರ್ವಹಿಸಲಿದೆ. ಸಮುದಾಯದವರು ಒಂದೇ ಕಡೆ ಸೇರಿ ಚರ್ಚೆ ನಡೆಸಿದಾಗ ಸಂಘದ ಅಭಿವೃದ್ಧಿಗೆ ಅಗತ್ಯವಾದ ಯೋಜನೆಗಳನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘದ ಸಭೆಗಳಲ್ಲಿ ಭಾಗವಹಿಸಿ ಸಮುದಾಯದ ಅಭಿವೃದ್ಧಿಗೆ ಕೈಜೋಡಿಸುವ ಜೊತೆಗೆ ಸಂಘವನ್ನ ಮುನ್ನಡೆಸಬೇಕು ಎಂದು ಅವರು ಕರೆ ನೀಡಿದ್ದಾರೆ. ಜೊತೆಗೆ ಸಮುದಾಯದ ಮಕ್ಕಳ ಶಿಕ್ಷಣ, ಉದ್ಯೋಗ ಅವಕಾಶಗಳು ಹಾಗೂ ರಾಜಕೀಯವಾಗಿ ಮುಂದೆ ಬರಲು ಆಸಕ್ತಿ ಹೊಂದಿರುವ ಯುವಕರಿಗೆ ಸಮುದಾಯದವರು ಬೆಂಬಲ ನೀಡಬೇಕು. ಕಾರ್ಯಕ್ರಮದಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್, ಪ್ರಧಾನ ಕಾರ್ಯದರ್ಶಿ ರಮೇಶ್, ನೂತನ ಗೌರವಾಧ್ಯಕ್ಷ ವೆಂಕಟೇಶ್ವರ ರಾವ್, ರಾಮಚಂದ್ರಪ್ಪ, ಲಕ್ಷ್ಮೀನಾರಾಯಣ್, ಚನ್ನಪ್ಪ, ಗುರುಪ್ರಸಾದ್, ಕಂದವಾರ ಕೇಶವ ಹಾಗೂ ಸಂಘದ ಪದಾಧಿಕಾರಿಗಳು ಹಾಗೂ ಸಮುದಾಯದ ಸದಸ್ಯರು ಉಪಸ್ಥಿತರಿದ್ದರು. Bureau report Salahuddin, Prajapower news, Chikkaballapur.
ಒಂದು ಸಾಂಕೇತಿಕ. ತಾವು ಏನು ಇವತ್ತು ಸಮುದಾಯದ ಕೆಲಸ ಮಾಡಕ್ ಕೊಟ್ಟಿದ್ದೀರಾ, ಒಂದು ಸಮುದಾಯ ಭವನ ನಿರ್ಮಾಣ ಮಾಡುವಂಥದ್ದು ಮತ್ತೊಂದು, ನಾನು ಆಗಲೇ ಅಶ್ವತ್ಥ ನಾರಾಯಣ ಜೊತೆ ನಾನು ಮಾತುಕತೆ ಮಾಡಿದ್ದೀನಿ. ಇವತ್ತು ನೀವು ಏನು ರಾವ್ ಅವ್ರನ್ನ ತಾವು ಗೌರವಾಧ್ಯಕ್ಷರಿಗೆ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಜಕ್ಕೂ ಇದು ಒಳ್ಳೆ ಕಾರ್ಯ. ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆ ಹೇಳ್ತಾ, ಸಮುದಾಯದ ಕೆಲಸ ಏನೇ ಇದ್ರು ಸಹ, ವಿಶೇಷವಾಗಿ ಕೆಲವು ತಾಯಿಂದರು ಬಂದಿದ್ದಾರೆ, ನಮ್ಮಲ್ಲಿ ಎರಡು ತರ ಗೊಂದಲ ಇದೆ. ತಾವು ಅದನ್ನು ಗೊಂದಲ ಅಂತ ಭಾವಿಸಕ್ ಹೋಗ್ಬೇಡಿ. ಮೊನ್ನೆ ಜಾತಿ ಸಮೀಕ್ಷೆ ಆದಾಗ ತಾವೆಲ್ಲ ಕಮ್ಮ ಅಂತೇಳಿ ಬರ್ಸಿದ್ದೀರಾ. ಆದ್ರೆ ಹಿಂದೆ ಕೆಲವರು ಸ್ಕೂಲ್ ಅಡ್ಮಿಷನ್ ಮತ್ತೊಂದು ಮಾಡ್ಬೇಕಾದ್ರೆ ನಾಯ್ಡು ಅಂತ ಬರ್ಸಿದ್ದೀರಾ. ಏನು ತಪ್ಪಿಲ್ಲ. ನೀವು ನಾಯ್ಡು ಅಂತ ಬರ್ಸಿದ್ರೆ ಕೆಟಗರಿ ಟೂ ಎನಲ್ಲಿ ಬರ್ತೀವಿ, ಶೈಕ್ಷಣಿಕವಾಗಿ ನಮ್ಗೆ ಹೆಚ್ಚು ಲಾಭ ಇರುತ್ತೆ. ಅದನ್ನ ನೀವು ಈಗಾಗಲೇ ಬರ್ಸಿದ್ರೆ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಈಗ ಸಮೀಕ್ಷೆನೂ ಜಾತಿ ಸಮೀಕ್ಷೆನೂ ಮುಗ್ದಿದೆ, ಅದರಲ್ಲಿ ತಾವು ಕಮ್ಮ ಅಂತ ಬರ್ಸಿದ್ರೆ ಏನು ಸಮೀಕ್ಷೆ ಇಲ್ಲ. ಕಮ್ಮ ಅಂತ ಬರ್ಸಿದ್ರೆ ತ್ರೀ ಎ ಕೆಟಗರಿನಲ್ಲಿ ಬರ್ತೀರಾ ನೀವು. ಅಂದ್ರೆ ಶೈಕ್ಷಣಿಕವಾಗಿ ಅಥವಾ ಬೇರೆ ಎಂಪ್ಲಾಯ್ಮೆಂಟ್, ಸರ್ಕಾರಿ ನೌಕರಿ ಮತ್ತೊಂದಕ್ಕೆ ಹೋದಂತ ಸಂದರ್ಭದಲ್ಲಿ ತ್ರೀ ಎ ಕೆಟಗರಿ ಒಕ್ಕಲಿಗ ಉಪಜಾತಿನಲ್ಲಿ ಬರುತ್ತೆ.
ನಾಯ್ಡು ಅಂತ ಬರ್ಸಿದ್ರೆ ಬಲ್ಜ ಬಲ್ಜ ಉಪಜಾತಿನಲ್ಲಿ ಟೂ ಎ ಕ್ಯಾಟಗರಿನಲ್ಲಿ ಬರ್ತೀವಿ, ಓನ್ಲಿ ಎಜುಕೇಶನ್ ಪರ್ಪಸ್. ಇವನ್ ನಾಯ್ಡು ಅಂತ ಬರ್ಸು ಸಹ ಮತ್ತೆ ಅಪಾಯಿಂಟ್ಮೆಂಟ್ಗೆ ತ್ರೀ ಎ ಕ್ಯಾಟಗರಿಗೆ ಬರ್ತೀವಿ. ಹಾಗಾಗಿ ಮತ್ತೆ ಸೀಲಿಂಗ್ ಲಿಮಿಟ್, ಕ್ರೀಮಿ ಲೇಯರ್ ಅಂತ ನಾವೇನ್ ಕರಿತೀವಿ, ಆದಾಯ ಲಿಮಿಟ್ ಸಹ ಎಂಟು ಲಕ್ಷದ ಒಳಗಡೆ ಇರಬೇಕು. ಎಂಟು ಲಕ್ಷದ ಒಳಗಡೆ ಇದ್ರೆ ಮಾತ್ರ ನಿಮ್ಗೆ ಅದು ರಿಸರ್ವೇಶನ್ ಅಪ್ಲಿಕಬಲ್ ಆಗಂತದ್ದು. ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಮತ್ತೊಂದು ಸಂದರ್ಭ ಬಂದಂತ ಸಮಯದಲ್ಲಿ ಆ ತರದ ಮಾಹಿತಿ ಅನ್ನೋದಿದ್ರೆ ನನಗೇನ ಚೆನ್ನಾಗಿ ಅಶ್ವಥ್ ನಾರಾಯಣವ್ರಿಗೂ ಮಾಹಿತಿ ಇದೆ, ತಾವು ಇದನ್ನ ಮಾಹಿತಿನ ಪಡ್ಕೋಬಹುದು. ಈಗಾಗಲೇ ತಾವೇನಾದ್ರು ಟೂ ಎ ಅಂತ ಕೆಟಗರಿ.
ಒಟ್ಟಿಗೆ ಯುವಕರು, ಮಹಿಳೆಯರು ಮತ್ತೆ ಎಲ್ಲ ಈ ನಮ್ಮಲ್ಲಿ ನಾವು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇದ್ದೀವಿ ಊರಲ್ಲಿ, ಈ ಜಿಲ್ಲೆಯಲ್ಲಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಬ್ರಿಗೊಬ್ರು ತಿಳಿತಾರೆ. ಮತ್ತೆ ಒಂದು ವರ್ಷಕ್ಕೆ ನಾವು ಒಂದು ಎರಡು ಮೂರು ಸತಿ ಆದ್ರೂ ಸೇರ್ಬೇಕು ಅಂತೇಳಿ ನಾವು ನಿಶ್ಚಯಿಸಿದ್ದೀವಿ. ಇವತ್ತು ಈ ಈ ನೆಪದಲ್ಲಿ ಎಲ್ಲರೂ ಸೇರ್ಕೊಂಡು ಅವರ ಕಷ್ಟ ಸುಖ ಹಂಚ್ಕೊಳ್ಳೋದಕ್ಕೆ, ಆಮೇಲೆ ಏನು ಪ್ರಪಂಚದ ಇದು ಏನೇನು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ಅವರು ಮಾಹಿತಿ ತಗೊಂಡು ನಮ್ಮ ಯುವಕರಿಗೆ ಅವ್ರಿಗೆ ಮುಂದೆ ಮಾರ್ಗದರ್ಶನ ನೀಡೋದಕ್ಕೆ ಅನುಕೂಲವಾಗೋದಕ್ಕೆ ಸಮಾರಂಭನ ಇವಾಗ ನಾವು ಹೊಸದಾಗಿ ನಾವು ಯೂತ್ ಪಾರ್ಟಿ ಎಲ್ಲ ಮಾಡ್ತಾ ಇದ್ದೀವಿ. ನಾವು ಫಸ್ಟು ನಮ್ಮ ಯೂತ್ಸ್ನ ಒಂದುಗೂಡಿಸಿ ಅವ್ರನ್ನ ಒಂದು ಒಳ್ಳೆ ಇದರಲ್ಲಿ ಅವ್ರಿಗೆ ಎಜುಕೇಷನ್ ಆಗಲಿ ಅಥವಾ ಕೆಲಸ ಹುಡ್ಕೋದ್ರಲ್ಲಾಗಲಿ ಅಥವಾ ಏನಾದರೂ ಸ್ವಂತ ಇಂಡಸ್ಟ್ರಿ ಇಟ್ಕೊಳ್ಳೋದ್ರಾಗಲಿ ಇವೆಲ್ಲ ಮಾಡೋದಕ್ಕೆ ಅವ್ರಿಗೆ ಮಾರ್ಗದರ್ಶನ ನೋಡೋದು ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗೂ ಇತರೆ ಸಮಾಜಗಳ ಜೊತೆ ಸಹ ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆ ಶಾಂತಿ ಸೌಹಾರ್ದತೆಯಿಂದ ಇರೋದಕ್ಕೂ ಸಹ ಅವ್ರಿಗೆ ನಾವು ತಿಳಿಸ್ ತಿಳುವಳಿಕೆ ನೀಡ್ತಾ ಇದ್ದೀವಿ. ಇವಾಗ ತಕ್ಷಣಕ್ಕೆ ಒಂದು ನಮಗೆ ನಮ್ಮ ಇದರಿಂದ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ಸೈಟ್ ಮಂಜೂರಾಗಿದೆ, ಫಾರ್ಟಿ ಸಿಕ್ಸ್ಟಿ. ಆ ಸೈಟಲ್ಲಿ ಒಂದು ಆಫೀಸ್ಗೆ ಮತ್ತೆ ಒಂದು ಸಮಾರಂಭ, ಸಣ್ಣ ಸಮಾರಂಭಗಳು ನಡೆಸೋದಕ್ಕೆ ಒಂದು ಸಮುದಾಯ ಭವನ ಮಾಡೋದಕ್ಕೆ ಇದಕ್ಕೆಲ್ಲ ಯೋಚನೆ ಮಾಡಿದ್ದೀವಿ. ಆ ಇದರಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ. ಮತ್ತೆ ಅವರಿಗೆ ಒಂದು ಎಕ್ಸ್ಪೋಜರ್ ಯೂತ್ಸ್ಗೆ ಯೂತ್ಸ್ಗೆ ಮತ್ತು ಲೇಡೀಸ್ಗೆ ಒಂದು ಎಕ್ಸ್ಪೋಜರ್, ಸೆಲ್ಫ್ ಎಂಪ್ಲಾಯ್ಮೆಂಟು ಇಂಥ ಇದರಲ್ಲಿ ಸ್ವಲ್ಪ, ಆಮೇಲೆ ಸರ್ಕಾರದಿಂದ ಏನಾದರೂ ಸವಲತ್ತುಗಳಿದ್ರೆ ಅವ್ರನ್ನ ಪಡೆಯೋದಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೂ ನಾವು ಪ್ರಯತ್ನ. ಜಿಲ್ಲಾ ಸಮ ನಾವು ಜಿಲ್ಲಾ ಸಮಾವೇಶ ಅಂತ ಏನು ಮಾಡಲ್ಲ. ಏನು ಸಮಾವೇಶ ಆದ್ರೂ ನಾವು ಜಿಲ್ಲೆಯಲ್ಲಿರುವಂಥ ಎಲ್ಲ ನಮ್ಮ ಜನಾಂಗದವ್ರನ್ನ ಕರಿತೀವಿ. ಅವರು ಬೇರೆ ಕಡೆ ಎಲ್ಲೂ ಇಲ್ಲ. ನಮ್ಮವರು ಒಂದು ನಾಲ್ಕೈದು ತಾಲೂಕುಗಳಲ್ಲಿದ್ದಾರೆ. ಬಾಗೇಪಲ್ಲಿಯಲ್ಲಿದ್ದಾರೆ, ಗುಡಿಬಂಡೆಯಲ್ಲಿದ್ದಾರೆ, ಮತ್ತು ಮಂಚೇನಹಳ್ಳಿ ತಾಲೂಕಲ್ಲಿದ್ದಾರೆ. ನಾವಿರೋದು ಭಾಳ ಕಡಿಮೆ ಸಂಖ್ಯೆ ನಾವು. ಆದರೂ ಸಹ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಾವು ಮಾಡೋಣ ಅಂತೇಳಿ ಪ್ರಯತ್ನ ಮಾಡ್ತೀವಿ.